ಓಂ ಬಸವಲಿಂಗಾಯ ನಮಃ. ಶ್ರೀ ಡಾಕ್ಟರ್ ಚನ್ನಬಸಪ್ಪ ಪಟ್ಟೇಜಿಯವರನ್ನು ನನ್ನ ಹೃದಯಪೂರ್ವಕ ನೆನೆಸುತ್ತಾ ಮತ್ತು ಇಂದಿನ ಬಸವಲಿಂಗ ಪಟ್ಟೇಜಿಯವರ ಚರಣಕ್ಕೆ ನಾನು ಸ್ಥಾನದಲ್ಲಿ ನಮಸ್ಕರಿಸುತ್ತಾ ಮತ್ತು ಬಸವಕುಮಾರ್ ಪೂಜ್ಯ ಬಸವಕುಮಾರ ಸ್ವಾಮಿಯವರ ಚರಣಕ್ಕೆ ನಮಸ್ಕರಿಸಿ ಮತ್ತು ಇಲ್ಲಿ ನೆರೆದಂಥ ಎಲ್ಲ ಎಲ್ಲ ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ ಮತ್ತು ಇಲ್ಲಿ ಮತ್ತೆ ನಮ್ಮ ವಿಜಯಕುಮಾರ್ ಗಾರ್ಗಿಯವರು ಎಲ್ಲ ಬಂದಂಥ ಎಲ್ಲ ಶರಣ ಶರಣ ಶರಣರೇ ಮತ್ತು ಇಲ್ಲಿ ನೆರೆದಂಥ ಎಲ್ಲ ಶರಣರು ಮತ್ತು ಶರಣರು ಶರಣ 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 ಶರಣರೇ, ಆಮೇಲೆ ಇಲ್ಲಿ ನೆರೆದಂಥ ಎಲ್ಲ ನನ್ನ ಚಿಕ್ಕ ಮುದ್ದು ಮಕ್ಕಳೇ, ಎಲ್ಲರಿಗೂ ನಾನು ನಮಸ್ಕರಿಸುತ್ತಾ ಹಿಂದೆ ನನಗೆ ಗುರುಗಳು ಮತ್ತು ನಮ್ಮ ವಿಜಯಕುಮಾರ್ ದಾಡ್ಗೆ ಅವರು ಅಧ್ಯಕ್ಷತೆಯನ್ನು ವಹಿಸಿದ ಅಧ್ಯಕ್ಷತೆ ಮಾಡಿದ್ದಕ್ಕೆ, ಅಧ್ಯಕ್ಷತೆಯನ್ನು ವಹಿಸಿಕೊಟ್ಟದಕ್ಕೆ ನಾನು ಅವರಿಗೆಲ್ಲರಿಗೂ ಮತ್ತು ಪಟ್ಟೇಜಿಯವರಿಗೂ ನಾನು ಮತ್ತೊಮ್ಮೆ ಕೋಟಿ ಕೋಟಿ ನಮನಗಳು ಸಲ್ಲಿಸ್ತೇನೆ. ಯಾಕಂದರೆ ನಾನು ಮೊಟ್ಟ ಮೊದಲು ನಮ್ಮದು ಇಲ್ಲಿ ಹುಣಸೂರು ನಮ್ಮ ಗ್ರಾಮ. ನಾನು ಕೂಡ ಒಂದು ಈಗ ಕುಂತಿದ್ದಾರೆ ಹುಡುಗರು, ನನಗೂ ಕೂಡ 88ರಲ್ಲಿ ನಾನು SSLC ಮುಗಿಸಿ ಮೃತ್ಯುಂಜಯ ಅಪ್ಪಗಳ ಒಂದು ಧಾರವಾಡ ಮಠ ಇದೆ, ಮೃತ್ಯುಂಜಯ ಅಪ್ಪಗಳ ಒಂದು ಧಾರವಾಡ ಮಠ ಇತ್ತು. ಅಲ್ಲಿ ನಾನು ಕೂಡ ಇದೇ ರೀತಿ ಯಾರು ಧರಿಸಿ ಯಾವಾಗಲೂ ಪ್ರಾರ್ಥನೆ ಮಾಡಿದ್ರೆ ಅಲ್ಲಿ ಕೂಡ ಪ್ರಾರ್ಥನೆ ಮುಂಜಾನೆ ಮತ್ತು ಸಂಜೆಗೆ 7 ಗಂಟೆಗೆ ಪ್ರಾರ್ಥನೆ ಮಾಡಬೇಕು ಮತ್ತು 5 ಗಂಟೆಗೆ ಪ್ರಾರ್ಥನೆ ಮಾಡಬೇಕು. ಮನೆಯಲ್ಲಿ ಕೂಡ ನಾನು ಒಂದು ಸಂಸ್ಕಾರದಲ್ಲಿ ಬೆಳೆದ ನಾನು ಅಲ್ಲಿ 2 ವರ್ಷ ಇದ್ದೆ. PUC ಮುಗಿಸಿ ನಾನು MSc ಮುಗಿಸಿ ನಾನು ಇಲ್ಲಿ KSRTCಯಲ್ಲಿ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಆ ಸಂಸ್ಕಾರ ಬೆಳೆದಿದ್ದೀನಿ, ಈ ಸಂಸ್ಕಾರ ಸಿಗೋದು ಕಷ್ಟ. ಯಾಕಂದ್ರೆ ನನಗೂ ಇಲ್ಲಿ ನಾನು ಮ್ಯಾಲ ಬರ್ತಾ ಈಗ ನನಗೂ ಬರ್ತಾ ಇದೆ. ನಾನು ಕೂಡ ಈ ಹುಡುಗರಿಗೆ ನಾನು ಕಲಿತು ಇಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳೆದಿದೆ ಅಂದ್ರೆ ನನಗೆ ಈ ಸಂಸ್ಕಾರ, ಮಠದ ಸಂಸ್ಕಾರ, ಒಂದು ಮಠದ ಸಂಸ್ಕಾರಗಳು ಎಲ್ಲಿ ಮಠದಲ್ಲಿ ಬೆಳೀತಾರೆ ಹುಡುಗರು, ಅವರಿಗೆ ಒಂದು ಸಂಸ್ಕಾರ ಬೇರೆ ಇರ್ತದೆ. ಅಂತ ಒಂದು ಸಂಸ್ಕಾರ ತಮ್ಮೆಲ್ಲರಿಗೆ ಈಗ ನಮ್ಮ ಹುಡುಗರು ತಮ್ಮೆಲ್ಲರಿಗೆ ನೀಡ್ತಾ ಇದ್ದಾರೆ ಅಂದ್ರೆ ತಾವು ಅವರೇ ರೀತಿ ಇದ್ರೆ ನೀವು ಕರೆಕ್ಟಾಗಿ ಮುಂಜಾನೆ ಸಂಜೆಗೆ ಪ್ರಾರ್ಥನೆ ಮಾಡಿ ಕರೆಕ್ಟಾಗಿ ಓದಿ ಮುಂದೆ ಒಳ್ಳೆಯ ನಮಗೆ ನೀವು ಕೂಡ ಒಂದು ದೊಡ್ಡ ವ್ಯಕ್ತಿಗಳಾಗ್ತಿರ್ತೀರ ಬಹಳ ನನಗೆ ಆಸೆ ಇದೆ. ಯಾಕಂದ್ರೆ ಯಾವ ಮಠದಲ್ಲಿ ಕಲ್ತಂತವ್ರು, ನಾನು ಕೂಡ ಕಲ್ತಂತವ್ರು ಬಹಳ ಜನ ಎಲ್ಲ ಅಮೆರಿಕ ಇದ್ದಾರೆ, ಡಾಕ್ಟರ್ ಆಗಿದ್ದಾರೆ, ಬಹಳ ಜನ ಆಗಿದ್ದಾರೆ. ಅಲ್ಲಿ ಮುರುಘಾ ಮಠದಲ್ಲಿ ಒಟ್ಟು 400 ಜನ ಇರ್ತಿದ್ರು. ಅಂದ್ರೆ ನಮ್ಮ ಒಂದು ಸಮಾಜದ ಜನರಿಗೆ ಮಾತ್ರ ಅಲ್ಲಿ ಅವಾಗ ಅಡ್ಮಿಷನ್ ಇರ್ತಿತ್ತು, ಬೇರೆ ಜನರಿಗೆ ಅಡ್ಮಿಷನ್ ಇರ್ತಿರ್ಲಿಲ್ಲ. ಅಲ್ಲಿ ಮಾರ್ನಿಂಗ್ ಎವ್ರಿ ಡೇ ಮುಂಜಾನೆ ಸಂಜೆಗೆ ಪ್ರಾರ್ಥನೆ ಮತ್ತು ಸೋಮವಾರ ಸೋಮವಾರ ಒಂದು ಪ್ರಭಾತ್ ಫೇರಿ ಇರ್ತಿತ್ತು. ಊರಲ್ಲಿ ಮಾರ್ನಿಂಗ್ 5 ಗಂಟೆಗೆ ಪ್ರಭಾತ್ ಫೇರಿ ಅಂದ್ರೆ ಎಲ್ಲ ಸುಮಾರು ಗೋಷ್ಠಿಯನ್ನು ಎಲ್ಲರೂ ತಿಳಿಸಿ ಹೇಳ್ತಾರೆ. ಅಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಿದ್ರು. ಅಲ್ಲ ನಮಗೆ ಎಲ್ಲ ಭಾಷಣ ಹೇಳಕ್ಕೆ ವಾರ ವಾರ ಅಲ್ಲಿ ಕರೆಸ್ತಿದ್ರು. ನಿಮಗೆ ಈಗ ಗುರುಗಳು ಮಾಡ್ತಾ ಇದ್ದಾರೆ. ಆ ಟೈಮಲ್ಲೂ ದೊಡ್ಡ ದೊಡ್ಡ ವ್ಯಕ್ತಿಗಳು ಕರೆಸಿ ಅವರ ಹಿತಗೀತೆಗಳು, ಬಸವಣ್ಣನ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ಎಲ್ಲ ಚಿಂತನೆಗಳನ್ನು ಎಲ್ಲ ತಿಳಿಸಿ ಹೇಳಿ ಎಲ್ಲ ಹುಡುಗರಿಗೆ ಒಂದು ಮಾರ್ಗದರ್ಶನ ನೀಡ್ತಿದ್ರು. ಅದು ನಾನು ಯಾಕಂದ್ರೆ ಆ ಮಾರ್ಗದರ್ಶನ ಬೆಳೆದು ನಾವು ಇಲ್ಲಿ ದೊಡ್ಡವರಾಗಿದ್ದೀವಿ. ಅದೇ ಮಾರ್ಗದರ್ಶನ ಇಲ್ಲಿ ಕೂಡ ಅದೇ ಮಾರ್ಗದರ್ಶನ ನಡೀತೀವಿ ನಾವು. ನಮ್ಮ ಮಠ ಇದೆ ಹುಣಸೂರಲ್ಲಿ. ನಾನು ಇಲ್ಲಿ ಫಸ್ಟ್ ಬಂದಾಗ ನಾವು ದಾಸೋಹ ಒಂದು ನಾವು ಗುರುಗಳ ಇಲ್ಲಿ ಗುರುಗಳ ಪರಿಚಯ ಇದ್ದಾರೆ, ದೊಡ್ಡ ಗುರುಗಳ ಪರಿಚಯ ಇಲ್ಲ. ಅದಕ್ಕೆ ನಾನು ಒಂದು ದಾಸೋಹ ಮಾಡಬೇಕಾಗಿದೆ ಇಲ್ಲಿ ಅಂತ ಹೇಳಿ ಅಲ್ಲಿ ಬಂದಾಗ ಒಂದು ಮತ್ತೆ ಹುಡುಗರೆಲ್ಲ ಒಂದು ದಾಸೋಹ ನಾನು ನಮ್ಮ ಮನೆಗೆ ಬಂದು ನಮ್ಮೆಲ್ಲರೂ ಬಂದು ದಾಸೋಹ ಮಾಡಿ ಹೋಗ್ಲಿಕ್ಕೆ ಮತ್ತೆ ಅವ್ರು ಕೂಡ ನಮ್ಗೆ ಅವರು ಗುರುಗಳು ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೆ ನಾವು ಮತ್ತೆ ಮಠದ ಏನೇ ಕಾರ್ಯಕ್ರಮ ಇದ್ರು ಕೂಡ ನಾವು ಹೇಳಿ ಕೂಡ ನಮ್ಮಿಂದ ಏನು ಸಹಾಯ ಇದ್ರೆ ಅದು ನಾವು ಸಹಾಯ ಮಾಡ್ತಾ ಇದ್ದೀವಿ. ಮತ್ತೆ ಗುರುಗಳು ಮೊನ್ನೆ ನಾವು ಒಂದು ಮಠ ಇದೆ ನಮ್ದು, ನಮ್ಮ ವಿಶೇಷ ಊರಿದೆ ನಾವು ರವಿ ಆ ಗ್ರಾಮದಲ್ಲಿ, ಅಲ್ಲಿ ಕೂಡ ಗುರುಗಳು ಬಂದಿದ್ರು. ಅಲ್ಲಿ ಕೂಡ ನಾವು ಅಲ್ಲಿ ಸೇವೆ ಒಂದು ಗುರುಗಳ ಮಠ ಇದೆ, ದೊಡ್ಡ ಮಠ ಇದೆ. ಅವರು ಕೂಡ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈಗ ಮೊದಲು ಇದ್ದಿಲ್ಲ, ಗುರುಗಳು ಎರಡು ಮೂರು ಸಲ ಬಂದಿದ್ರು. ಅದಕ್ಕೆ ಅಲ್ಲಿ ಕೂಡ ನಾವು ಅಲ್ಲಿ ವರ್ಷ ವರ್ಷ ಹೋಗ್ತೀವಿ. ಅವರು ಕೂಡ ಅಲ್ಲಿ ಕೂಡ ನಮ್ದು ಆದಷ್ಟು ನಮ್ಮ ಕೈಯಿಂದ ಎಷ್ಟಾದ್ರೂ ಸಹಾಯ ಮಾಡ್ತೀವಿ. ಯಾಕಂದ್ರೆ ಮಠಗಳಿಗೆ ನಾವೆಲ್ಲರೂ ತನ ಮನದಿಂದ ಸಹಾಯ ಮಾಡಿದ್ರೆ ಅವರು ಕೂಡ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆಗಳನ್ನು ಕೊಡ್ತಾರೆ. ಅದಕ್ಕೆ ಈಗ ಭಾಲ್ಕಿ ಮಠ ನೋಡಿ ಎಷ್ಟು ದೊಡ್ಡದಾಗಿ ಬೆಳೆದಿದೆ. ಮೊದಲು ಚನ್ನಬಸವ ಪಟ್ಟೇಂದ್ರ ಬಾಯಿ ಇಲ್ಲಿ ನಮ್ಮ ಏರಿಯಾದಲ್ಲಿ ಒಂದು ದೊಡ್ಡ ಒಂದು ಹೆಸರುವಾಸಿಯಾಗಿ ಒಂದು ಕಾಲೇಜು ಕಟ್ಟಿದ್ದಾರೆ. ಅಲ್ಲಿಂದ ಎಷ್ಟು ಜನ ಇವರು ಕರ್ನಾಟಕದಲ್ಲಿ ಫೇಮಸ್ ಆಗಿದೆ. ಬಹಳ ಜನ ಅಲ್ಲಿಂದೆಲ್ಲ ಬರ್ತಾರೆ, ನಮಗೆ ಕೇಳ್ತಾರೆ, ಬಸ್ ಬರ್ತಾರೆ, ನಮಗೆ ಇಲ್ಲಿ ಪಟ್ಟಣದವ್ರು ಹೋಗ್ತಾರೆ, ಎಲ್ಲಿ ಎಲ್ಲಿ ಹೋಗ್ಬೇಕು, ಭಾಲ್ಕಿ ಎಲ್ಲಿದೆ ಅಂತ ಕೇಳ್ತಾರೆ. ನೀವು ಬನ್ನಿ, ನಾನು ಎಲ್ಲ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿ ನಾವು ಎಷ್ಟೋ ಸಲ ಇಲ್ಲಿ ಎಕ್ಸಾಮ್ ಇದ್ದಾಗ ಎಕ್ಸ್ಟ್ರಾ ಬಸ್ಗಳು ಕೂಡ ಅಲ್ಲಿ ಅಂತ ಬಿಡ್ತೀವಿ. ಯಾಕಂದ್ರೆ ನಮ್ಮ ಒಂದು ಏರಿಯಾದಲ್ಲಿ ಇಂಥ ಒಂದು ದೊಡ್ಡ ಕಾಲೇಜನ್ನು ಕಟ್ಟಿ ಒಂದು ನಮ್ಮ ಏರಿಯಾದ ಹೆಸರು ಬಹಳ ಮಾಡಿದ್ದಾರೆ ಗುರುಗಳು ಅಂತ ಅವರಿಗೆ ನಾವು ಬಹಳ ಬಹಳ ಎಷ್ಟು ಧನ್ಯವಾದ ಹೇಳಿದ್ರು ಕೂಡ ಕಡಿಮೆ ಆಗಿದೆ. ಯಾಕಂದ್ರೆ ಒಂದು ಸಮಾಜಕ್ಕೆ, ನಮ್ಮ ಸಮಾಜ ಆಗಲಿ ಏ ಸಮಾಜಕ್ಕೆ ಒಂದು ಎಜುಕೇಶನ್ ಕೊಟ್ಟು ಒಳ್ಳೆ ರೀತಿಯಲ್ಲಿ ಬೆಳೆಸಿ ನಮ್ಮ ಒಂದು ಡಿಸ್ಟಿಕ್ ಹೆಸರು ಮಾಡಿದಂತ ನಮ್ಮ ಗುರುಗಳಿಗೆ ನಾವು ಇವತ್ತು ಎಲ್ಲರ ಮೂಲಕ ನಾನು ಅವರಿಗೆ ಮತ್ತೊಮ್ಮೆ ನಾವು ಚಿರಋಣಿ ಆಗಿದ್ದೀವಿ. ಅದರಿಂದ ನನಗೆ ಅಧ್ಯಕ್ಷ ಮಾಡಿ ಸನ್ಮಾನ ಮಾಡಲಿಕ್ಕೆ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತಾ ಎರಡು ಮಾತು.